ಬೇಕಾದ್ರೂ ಹೊರಗಡೆ ಹೋಗಿ ದುಡಿತಾ ಇರಿ. ಒಂದ್ ವರ್ಷಕ್ಕೊಂದ್ಸಲ ನಮ್ಮೂರಿನ ಜಾತ್ರೆ, ನಮ್ಮೂರಿನ ವಾರ್ಷಿಕೋತ್ಸವ, ನಮ್ಮೂರಿನ ಬ್ರಹ್ಮಕಲಶೋತ್ಸವ, ಊರಿಗೊಂದ್ಸಲ ಬರುವುದು, ಈ ಸಂಪರ್ಕ ಇಟ್ಟುಕೊಳ್ಳಿ. ಇದು ಮಾನವೀಯ ಸಂಬಂಧ. ಇವತ್ತು ಇವತ್ತು ಎಷ್ಟು ಪರಿಸ್ಥಿತಿ ಬಂದಿದೆ ಅಂತ ಕೇಳಿದ್ರೆ, ನಮ್ಮ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಇರ್ತಕ್ಕಂಥ ಸಂಬಂಧ ಪಕ್ಕದ ಮನೆಯವರೊಟ್ಟಿಗೆ ಇರುವುದಿಲ್ಲ, ನಮ್ಮ ಮನೆಯವರೊಟ್ಟಿಗೆ ನಮಗೆ ಇರುವುದಿಲ್ಲ. ಇಂತಹ ಪರಿಸ್ಥಿತಿ ನಮಗೆ ಇದೆ. ನಮ್ಮ ಸಂಬಂಧ ಫೇಸ್ಬುಕ್ಕಿಗೆ ಹೋಯ್ತು ಇವತ್ತು, ನಮ್ಮ ಸಂಬಂಧ ಯೂಟ್ಯೂಬಿಗೆ ಹೋಯ್ತು. ನಮ್ಮ ತಮ್ಮ ನಮ್ಮ ಸಂಬಂಧ ಅಪ್ಪ ಅಮ್ಮ ಅಣ್ಣ ತಂಗಿ ದೊಡ್ಡಪ್ಪ ದೊಡ್ಡ ಚಿಕ್ಕಪ್ಪ, ನಮ್ಮ ಪಕ್ಕದ ಮನೆಯವರು, ನೆರೆಹೊರೆಯವರು, ಊರವರು ಇಲ್ಲ. ಇದೆಲ್ಲ ಆಗ್ಬಾರ್ದು. ನೋಡಿ, in this world so far nineteen civilization have been destroyed due to lack of heritage heritage culture. ಸಾಂಸ್ಕೃತಿಕ ಪರಂಪರೆಯ ನಾಶದಿಂದ ಈ ಈ ಜಗತ್ತಿನಲ್ಲಿ ಹತ್ತೊಂಬತ್ತು ಸಂಸ್ಕೃತಿಗಳು ಇದುವರೆಗೆ ನಾಶ ಆಗಿದೆ. ಗ್ರೀಕ್ ಇರ್ಬೋದು, ರೋಮನ್ ಇರ್ಬೋದು, ಇವೆಲ್ಲವೂ ನಾಶ ಆಯ್ತು. ಹೇಗೆ ಗೊತ್ತುಂಟ? ದುಡ್ಡಿಂದ, ಬಡತನದಿಂದ ನಾಶ ಆಗಿಲ್ಲ, ಯುದ್ಧ ಮಾಡಿ ನಾಶ ಆಗಿಲ್ಲ. ಯಾವ್ದು ನಾಶ ಆಯ್ತು ಗೊತ್ತುಂಟ? ಸಾಂಸ್ಕೃತಿಕ ಮೌಲ್ಯಗಳ ಅಧಪತನದಿಂದ, ಮನುಷ್ಯ ಮನುಷ್ಯನಾಗಿ ನೋಡ್ತಕ್ಕಂಥ ಮರೆತಿ ಮರೆತಿರುವುದರಿಂದ, ಮಾನವತ್ವದ ಲೋಪದಿಂದ ಇವತ್ತು ಪ್ರಪಂಚದ ಹತ್ತೊಂಬತ್ತು ನಾಗರಿಕತೆಗಳು ನಾಮಾವಶೇಷವಿಲ್ಲದೆ ನಾಶವಾಯಿತು. ಅದಾಗಬಾರದು ಅಂತಂದ್ರೆ ಮಾತೃಭೂಮಿಯನ್ನ ಪ್ರೀತಿಸಬೇಕು, ಮಾತೃ ನೆಲವನ್ನ ಪ್ರೀತಿಸಬೇಕು. ಆದ್ರಿಂದ ಯಾವುದೇ ಕಾರಣಕ್ಕೂ ಈ ತಾಯಿ ಬೇರನ್ನ ಕಟ್ ಮಾಡ್ತಕ್ಕಂತ ಕೆಲಸಕ್ಕೆ ಹೋಗಬೇಡಿ, ಇದು ಮಹಾಪಾಪ. ಯಾರು ಕೂಡ ಊರನ್ನ ಖಾಲಿ ಮಾಡಬೇಡಿ. ಬೇಕಾದ್ರೆ ಹೋಗಿ ಬರ್ತಾ ಇರ್ಲಿ, ಒಂದ್ ತಿಂಗಳಿಗೊಮ್ಮೆ ಬನ್ನಿ, ವರ್ಷಕ್ಕೆ ಎರಡು ಸಲ ಬನ್ನಿ. ಇಲ್ಲಿ ತೋಟ ಇರ್ಲಿ, ಗದ್ದೆ ಇರ್ಲಿ, ಆರಾಮ ಬಂದು ಈ ಪ್ರಕೃತಿಯೊಟ್ಟಿಗೆ ಇದ್ದುಕೊಂಡು ಇಲ್ಲೇ ಭದ್ರಾ ನದಿ ಅನ್ನಪೂರ್ಣೇಶ್ವರಿನ ಕಳಸೇಶ್ವರನ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಆರಾಮಾಗಿದ್ರೆ ಜೀವನ ಚೆನ್ನಾಗಿರುತ್ತೆ. ಅದ್ ರೈತರು ನೈತಿಕ ಸ್ಥೈರ್ಯನ ಬೆಳೆಸ್ಕೊಳ್ಳಿ, ವೃತ್ತಿ ಬಗ್ಗೆ ಶ್ರದ್ಧೆ ಬೆಳೆಸ್ಕೊಳ್ಳಿ, ಆತ್ಮವಿಶ್ವಾಸ ಬೆಳ್ಕೊಳ್ಳಿ. ನಿಮ್ಮ ವೃತ್ತಿಯಷ್ಟು ಪವಿತ್ರವಾದ ವೃತ್ತಿ ಪ್ರಪಂಚದಲ್ಲಿ ಮತ್ತೊಂದು ಇಲ್ಲ. ಎಲ್ಲರಿಗೂ ಉಸಿರು ಕೊಡ್ತಿರ್ತಕ್ಕಂಥ ನೀವು, ಎಲ್ಲರ ಪ್ರಾಣ, ಎಲ್ಲರ ಪ್ರಾಣಕ್ಕೆ ಅನ್ನಗತ ಪ್ರಾಣ, ಪ್ರಾಣ ಇರೋದು ಅನ್ನದಿಂದ ತಾನೆ. ಆದ್ರಿಂದ ಅನ್ನವನ್ನು ಕೊಡ್ತಕ್ಕಂಥ ನೀವು, ಪ್ರಾಣನ ಕೊಡ್ತಕ್ಕಂಥ ನೀವು. ಆದ್ರಿಂದ ಯಾರೇ ಕೇಳಿ ನಾ ಏನ್ ಮಾಡ್ತೇನೆ ಕೇಳಿದ್ರೆ ಎದೆ ಉಬ್ಬಿಸ್ಕೊಂಡು ಹೇಳ್ಬೇಕು, ನಾನು ರೈತ. ಆ ಕಾಲ ಬಂದಾಗ ಖಂಡಿತವಾಗಿಯೂ ಕೂಡ ರೈತರ ಸಮಸ್ಯೆ ತೀರ್ತದೆ. ಅಂತಹ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನ ನಮ್ಮ ಸಹಕಾರ ಸಂಘಗಳು ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ತಮ್ಮನ್ನು ತಾವು ಪರಿವರ್ತನೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ, ಇವತ್ತಿನ ಸಭೆಯಲ್ಲಿ ನಮ್ಮ ಶಿವನೇಗೌಡರು ಕೂಡ ಇದ್ದಾರೆ. ವಿಶೇಷವಾಗಿ ಅವರಿಗೂ ಕೂಡ ನಮ್ಮ ವಿಶೇಷ ಆಶೀರ್ವಾದ ತಿಳಿಸ್ತಾ ಇದ್ದೇವೆ. ಹಾಗೆ ನಮ್ಮ ಸಹಕಾರ ಸಂಘದ ಎಲ್ಲ ಮಹಾಬಲೇಶ್ ಅವರು ಸಿಇಒ ಇದ್ದಾರೆ. ಹಾಗೆ ನಮ್ಮ ಹೋಗ್ತಾ ನಗುತ್ತಾ ಇರ್ತಾರಪ್ಪ ನಮ್ಮ ನಮ್ಮ ಆಶಾಲತಾ ಅವರು. ನಾವು ನೋಡ್ತಾ ಇದ್ದೇವೆ, ಅವ್ರು ನೋಡುವಾಗೆಲ್ಲ ನಗುತ್ತಾನೆ ಇರ್ತಾರೆ, ಇಪ್ಪತ್ನಾಲ್ಕು ಗಂಟೆ ನಗ್ತಾ ಇರ್ತಾರೆ. ನಾವು ಮಲಗಿದವರು ನಗ್ತಾ ಇರ್ಬೋದು, ಆ ರೀತಿ ಇದೆ. ನಗುವುದೇ ಧರ್ಮ ನೋಡಿ, ಇದು ಬಹಳ ಮುಖ್ಯ. ದುಡುಕು ಸಿಟಿಲಿ ಅಂತ ಗೊತ್ತುಂಟಾ, ಈ ಬೆಳಗಾದ ಕಡೆ ಪಾರ್ಕ್ ಅಲ್ಲಿ ಈ ಕ್ಲಾಪ್ಸ್ ಹಾಕೊಂಡು ನಗ್ತಾ ಇರ್ತಾರೆ. ನಗೋದಕ್ಕೂ ಕೂಡ ನೋಡಿ, ನಗೋದಕ್ಕೂ ಕ್ಲಬ್ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಇದೆ ಸಿಟಿಯಲ್ಲಿ. ಆದ್ರೆ ನೋಡಿ, ಸಹಜವಾಗಿ ನಗಲಿಕ್ಕೂ ಬರುವುದಿಲ್ಲ ಮನುಷ್ಯನಿಗೆ. ಯಾಕೆ ಅಂತ ಕೇಳಿದ್ರೆ ಅವನು ಕೃತ್ರಿಮ ಮುಖವಾಡಗಳನ್ನ ಹಾಕೊಂಡು ಬದುಕ್ತಾ ಇರ್ತೇವೆ ನಾವು, ಹೌದಾ? ಮುಖವಾಡಗಳನ್ನ ಧರಿಸಿಕೊಂಡು ಬದುಕುವುದರಿಂದ ಮನುಷ್ಯನಿಗೆ ಸಹಜ ನಗು ಹೊರಟೋಗಿದೆ. ಅದಕ್ಕೆ ಇದು ಅಪವಾದ ನಮ್ಮ ಆಶಾಲತಾ ಅವರು. ಚೆನ್ನಾಗಿರಿ ನಮ್ಮ ದೇವ್ರು ಚೆನ್ನಾಗಿಟ್ಟಲ್ಲಿ. ಹಾಗೆ ಇವತ್ತಿನ ಎಲ್ಲ ಈ ಕೃಷಿ ಪತ್ತಿನ ಎಲ್ಲ ಸದಸ್ಯರಿಗೂ ನಮ್ಮ ವಿಶೇಷ ಆಶೀರ್ವಾದ ತಿಳಿಸ್ತಾ, ಇಂಥ ದೊಡ್ಡ ಕೆಲಸವನ್ನು ಮಾಡಿಕೊಟ್ಟಿರ್ತಕ್ಕಂಥ ಜೈನ ನಮ್ಮ ಕೀರ್ತಿ ಜೈನವರಿಗೂ ನಮ್ಮ ಆಶೀರ್ವಾದ ತಿಳಿಸ್ತಾ, ಎಲ್ಲರಿಗೂ ಕೂಡ ವಿಶೇಷವಾಗಿ ಈ ಸಭೆಯಲ್ಲಿ ಇರ್ತಕ್ಕಂಥ ನಿಮಗೆಲ್ಲರಿಗೂ ವಿಶೇಷ ಆಶೀರ್ವಾದ ತಿಳಿಸ್ತಾ ಇದ್ದೇವೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೇವೆ, ನಮ್ಮ ವೃತ್ತಿ ಪವಿತ್ರ ವೃತ್ತಿ, ಅದರ ಪವಿತ್ರ ಪಾವಿತ್ರತೆಯನ್ನು ಉಳಿಸಿಕೊಳ್ಳುವ, ಆತ್ಮಾಭಿಮಾನ ಬೆಳೆಸಿಕೊಳ್ಳುವ, ನಾವು ರೈತರ ಮಕ್ಕಳು ಅಂತ ಹೆಮ್ಮೆಯಿಂದ ಹೇಳುವ, ಹಾಗೆ ನಮ್ಮ ಕಷ್ಟ ನಷ್ಟಕ್ಕೆ ನಾವು ನಮಗೆ ಸ್ಪಂದಿಸ್ತಕ್ಕಂಥ ಈ ಸಹಕಾರ ಸಂಘಗಳ ಆ ಸಹಕಾರವನ್ನ ಸಂಪೂರ್ಣವಾಗಿ ನಾವು ಪಡ್ಕೊಳ್ಳುವ, ತನ್ಮೂಲಕ ನಮ್ಮ ಭವಿಷ್ಯತ್ತನ್ನ ಒಳ್ಳೆಯ ರೀತಿ ರೂಪಿಸಿಕೊಳ್ಳುವ ಸಂಕಲ್ಪವನ್ನು ಮಾಡ್ತೇವೆ ಮಾಡಿ ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಪರಮಾತ್ಮ ನಿತ್ಯವಾಗಿರ್ತಕ್ಕಂಥ ಸುಖ ಶಾಂತಿ ಸಮೃದ್ಧಿಗಳನ್ನು ಸಂಪೂರ್ಣವಾಗಿ ಕರುಣಿಸಲಿ ಅಂತ ಹೇಳ್ತಾ, ಎಲ್ಲರಿಗೂ ಮಂಗಳವಾಗಲಿ, ಲೋಕಕ್ಕೆ ಶುಭವಾಗಲಿ ಅಂತ ಹೇಳಿ ಈ ಒಂದು ನಮ್ಮ ಜಗದೀಶ್ವರು ಬಂದಿದ್ದಾರೆ. ಜಾವಳಿ ನೋಡಿ, ಅವರು ಎಷ್ಟು ಹೇಮಾವತಿ ನದಿ ನಾವು ಹೇಳ್ತೇವೆ, ಎಷ್ಟು ಜನಿಗೆ ಅನ್ನ ಕೊಡುತ್ತೆ, ನೀರು ಕೊಡುತ್ತೆ. ಅವ್ರ ಬುಡದಲ್ಲೇ, ಅವ್ರ ಕಾ ಅವ್ರ ಅಮ್ಮನ ಕಾಲು ಬುಡದಲ್ಲೇ ಅವ್ರು ಇದ್ದಾರೆ. ಆದ್ರಿಂದ ಹೇಮಾವತಿ ನೋಡಿ, ಒಂದು ರಿಪೋರ್ಟ್ ಸಣ್ಣ ಹೇಳಿ ಹೇಳ್ತೇವೆ, ಸಣ್ಣದ ರಿಪೋರ್ಟ್ ಮುಗಿಸ್ಬಿಡ್ತೇವೆ ಕಾರ್ಯಕ್ರಮ. ಒಂದು ದೇಶದ ನಾಗರಿಕತೆಯ ಆ ಒಂದು ಅತ್ಯುನ್ನತ ಮಟ್ಟವನ್ನ ಅಳೆಯುವಲ್ಲಿ ವಿಜ್ಞಾನಿಗಳು ಒಂದು ಪಾಯಿಂಟ್ ಇಟ್ಟಿದ್ದಾರೆ.
ಐವತ್ತು ಕೆಜಿ ಬ್ಯಾಗ್ ಎಂಬತ್ತು ಬ್ಯಾಗ್ ಕೊಡ್ತಾರೆ. ಫೈನಲ್ ಪ್ರಾಡಕ್ಟ್ ಆ ಥರ ನಾಲ್ಕು ಸಾವಿರ.
ತಮ್ಮ ಆಶೀರ್ವಾದ ಇದ್ದಕ್ಕೆ, ಯಾಕಂದ್ರೆ ಇದು ಮಾಡೋಕ್ಕೆ ಧೈರ್ಯ ಬೇಕು
ಹೌದು, ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ
ಹೌದು, ಬಹಳ ಬಹಳ
ನಮಗೆ ಆಶ್ಚರ್ಯ.
ನಿಮ್ ಕೃಷಿ ಪತ್ತಿನ ದುಡ್ಡ ಅಥವಾ ಬೇರೆ ಕಡೆ ತಂದು ಹಾಕಿದ್ರ?
ಸರ್ಕಾರ ಮತ್ತು ಸಹಕಾರದವರು ಎಲ್ಲ ಸೇರಿ ಇದಕ್ಕೆ ಸಹಕಾರ ಮಾಡಿದ್ರು.
ಸರ್ಕಾರದಿಂದ ಸರ್ಕಾರ ಮಾಡಿಕೊಟ್ಟಿದೆ. ನಿಜವಾಗಿ ಈ ಭಾಗದ ಬೆಳೆಗಾರರಿಗೆ ಒಂದು ನಿಜವಾಗ್ಲೂ ತುಂಬ ಉಪಯೋಗ.
ಹೌದು, ತುಂಬಾ ದೊಡ್ಡ ಯೋಜನೆ.
ಬಹಳ ದೊಡ್ಡ.
ವಿವಿಧ ಕಡೆಗಳಲ್ಲಿ ನಡೆಸುತ್ತಿರುವ ಸಂಸ್ಕರಣಾ ಘಟಕಗಳಿಗೆ ಭೇಟಿ ನೀಡಿ ರೈತರು ಬೆಳೆದಂಥ ಅಡಿಗೆಯನ್ನು ಅಡಿಕೆಯನ್ನು ಸುಲಿದು ಬೇಯಿಸಿ ಒಣಗಿಸಿಕೊಡುವ ವ್ಯವಸ್ಥೆಯನ್ನು ಆರಂಭಿಸುವ ಬಗ್ಗೆ ತೀರ್ಮಾನಿಸಲಾಯಿತು. ಗಂಟೆಗೆ ಸುಮಾರು ಮೂವತ್ತು ಕ್ವಿಂಟಾಲ್ ಅಡಿಕೆಯನ್ನು ಸುಲಿಯುವ ಸಾಮರ್ಥ್ಯದ ಇಪ್ಪತ್ನಾಲ್ಕು ಬೆಲ್ಟಿನ ಅಡಿಕೆ ಸಂಸ್ಕರಣಾ ಘಟಕವನ್ನು ಎರಡು ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ ತಿಂಗಳಲ್ಲಿ ಪ್ರಾರಂಭಿಸಲಾಯಿತು. ಈ ಘಟಕದಲ್ಲಿ ಪ್ರಸಕ್ತ ಸಾಲಿನಲ್ಲಿ ಈವರೆಗೆ ಸುಮಾರು ಮೂರು ಸಾವಿರದ ಇನ್ನೂರು ಕ್ವಿಂಟಾಲಿಗಿಂತಲೂ ಅಧಿಕ ಅಧಿಕ ಅಡಿಕೆಯನ್ನು ಸಂಸ್ಕರಿಸಿ ನೀಡಲಾಗಿದೆ. ಪ್ರಸ್ತುತ ನಮ್ಮ ಸಂಸ್ಥೆಯಲ್ಲಿ ಮೂರು ಸಾವಿರದ ಐನೂರ ಎಪ್ಪತ್ತು ಸದಸ್ಯರನ್ನು ಹೊಂದಿದ್ದು, ನಮ್ಮ ಸಂಘದಲ್ಲಿ ಸದಸ್ಯರಿಗೆ ಬೇಕಾದ ಅಗತ್ಯ ವ್ಯವಸ್ಥೆಗಳನ್ನು, ಸೇವೆಗಳನ್ನು ನೀಡಲಾಗುತ್ತಿದೆ. ರೈತರಿಗೆ ಅವಶ್ಯಕವಾಗಿರುವ ಗೊಬ್ಬರ.
ಹಾಗೆ ನಮ್ಮ ಸಂಸ್ಥೆಯ ಎಲ್ಲ ನಿರ್ದೇಶಕ ಬಾಂಧವರು ಕೂಡ ಈ ಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆಲ್ಲ ನಿರ್ದೇಶಕ ಕೂಡ ಸಂಸ್ಥೆಯ ಪರವಾಗಿ, ನಮ್ಮ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೇಲ್ವಿಚಾರಕರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿಯಾಮಕ ಚಿಕ್ಕಮಗಳೂರು, ಇವರು ಸಹ ನಮ್ಮೊಂದಿಗೆ ಸಹಕಾರ ನೀಡಿದ್ದಾರೆ, ಕಾರ್ಯಕ್ರಮದಲ್ಲಿ ಯಶಸ್ವಿ ಸಹಕರಿಸಿದ್ದಾರೆ. ಅವರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಹಾಗೆ ನಮ್ಮ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಎಲ್ಲರೂ ಎಲ್ಲರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆಯೇ T T A P C S Mudigere ಇದರ ಆಡಳಿತ ಮಂಡಳಿ.
ಗೌರವ ಸಮರ್ಪಣೆಯನ್ನು ಸಂಸ್ಥೆ ವತಿಯಿಂದ ನೀಡಲಾಗ್ತಿದೆ. ಎಲ್ಲ ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ಕೇಳ್ಕೊಳ್ತೇವೆ.
ಈ ಕಡೆ ನಾಲ್ಕು ಜನ ನಿಂತ್ಕೊಳ್ಳಿ.
ಸ್ವಲ್ಪ ಈ ಕಡೆ ಹಿಂದೆ ಹೋಗಿ, ಹಿಂದೆ ಹಿಂದೆ.
ಒಂದಿಬ್ರಿ ಒಂದಿಬ್ರು ಇಲ್ಲಿ ಬನ್ನಿ. ಅಲ್ಲ, ಒಂದಿಬ್ರು ಈ ಕಡೆ ಬನ್ನಿ ಗಣೇಶ.
ಆಯ್ತು.
ಅವರ ಸಂಸಾರದ ಜವಾಬ್ದಾರಿಯನ್ನು ಇಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೋ ಇಲ್ವೋ ಅದು ಅವರಿಗೆ ಗೊತ್ತು. ಆದರೆ ಸಹಕಾರ ಕ್ಷೇತ್ರ, ಕೃಷಿ ಪತ್ತಿನ ಸಹಕಾರ ಸಂಘ, ಇದು ನನ್ನ ಸಂಸಾರ, ನಮ್ಮ ಸಂಸಾರ ಅಂತ ಹೇಳಿ ಅದನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಅದಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ರೀತಿಯಲ್ಲಿ ಕರ್ತವ್ಯವನ್ನು ಮಾಡಿರುವುದರಿಂದ.
ಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಗೌರವಿಸಲಾಗುವುದು. ಸಂಘದಲ್ಲಿ ಅಗಲಿದ ಸದಸ್ಯರಿಗೆ ಮರಣೋತ್ತರ ನಿಧಿಯಿಂದ ಹಣಕಾಸಿನ ನೆರವನ್ನು ನೀಡಲಾಗುತ್ತಿದೆ. ನಮ್ಮ ಸಂಸ್ಥೆಯಲ್ಲಿ ಏಳು ಜನ ಪಿಗ್ಮಿ ಸಂಗ್ರಹಕಾರರು, ಇಪ್ಪತ್ತೇಳು ನೌಕರರು ಕೆಲಸ ನಿರ್ವಹಿಸುತ್ತಿದ್ದಾರೆ.
ಈ ಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆಲ್ಲ ನಿರ್ದೇಶಕ ಕೂಡ ಸಂಸ್ಥೆಯ ಪರವಾಗಿ, ನಮ್ಮ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೇಲ್ವಿಚಾರಕರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನಿಯಾಮಕ ಚಿಕ್ಕಮಗಳೂರು, ಇವರು ಸಹ ನಮ್ಮೊಂದಿಗೆ ಸಹಕಾರ ನೀಡಿದ್ದಾರೆ, ಕಾರ್ಯಕ್ರಮದಲ್ಲಿ ಯಶಸ್ವಿ ಸಹಕರಿಸಿದ್ದಾರೆ. ಅವರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಹಾಗೆ ನಮ್ಮ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ಮತ್ತು ಎಲ್ಲ ಸಿಬ್ಬಂದಿ.
ಇದ್ದೇವೆ. ಇದರೊಟ್ಟಿಗೆ ತಾವು ಎರಡು ತಿಂಗಳ ಹಿಂದೆ ಹೇಳಿದಾಗೆ ರೈತರ ಸಭೆ ಮಾಡಲಿಕ್ಕೆ ತಾವೇ ಒಂದು ದಿನಾಂಕ ನಿಗದಿ ಮಾಡಿ ನಮ್ಮ ಇಡೀ ಆಡಳಿತ ಮಂಡಳಿ ಕಳಸಕ್ಕೆ ಬರಲಿದ್ದೇವೆ. ತಾವು ಹೆಚ್ಚು ಹೆಚ್ಚು ರೈತರನ್ನು ಸೇರಿಸಿದಾಗ ಕ್ಯಾಂಪ್.